ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, ಸೊ ನಿಮ್ಮ ಮನೆಯಲ್ಲಿ ಏನಾದ್ರೂ 18 ವರ್ಷ ತುಂಬಿದ ಹೆಣ್ಮಕ್ಳಿದ್ದಾರೆ ಅಂತ ಹೇಳಿದ್ರೆ, ನೀವೇನಾದ್ರೂ ಭಾಗ್ಯಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಹಾಕಿರೋರಾಗಿದ್ರೆ ನಿಮ್ಗಂತೂ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ನಿಮ್ಗಳಿಗೆ 1 ಲಕ್ಷ ರೂಪಾಯಿ ಸರ್ಕಾರದಿಂದ ಉಚಿತ ಹಣ ಇದೇ ವರ್ಷದಲ್ಲಿ, ಅಂದ್ರೆ 2024 ಅಲ್ವಾ, ಸೊ ಈ ವರ್ಷದಲ್ಲಿ ಆದಷ್ಟು ಬೇಗ ಬರುತ್ತೆ ಅಂತ ಹೇಳಿ ತಿಳಿಸಿದ್ದಾರೆ. ಹಾಗಾದ್ರೆ ಯಾವ ತಿಂಗಳಲ್ಲಿ ನಿಮ್ಗೆ 1 ಲಕ್ಷ ರೂಪಾಯಿ ಹಣ ಬರುತ್ತೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಅಂಡ್ ನೀವೇನಾದ್ರೂ ಹೊಸದಾಗಿ ನೋಡ್ತಾ ಇದ್ದೀರಾ, Bhagyalakshmi yojane ಅಂತ ಅಂದ್ರೆ ಏನು ಅಂತಾನೆ ಗೊತ್ತಿಲ್ಲ ಅಂತ ಅಂದ್ರೆ, ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳಿದ್ದಾರೆ ಅಂದ್ರೆ ನೀವು ಕೂಡ ಅರ್ಜಿಯನ್ನ ಹಾಕೋಬಹುದು. ಸೊ ಈ ಒಂದು ಯೋಜನೆಗೆ ಅರ್ಜಿಯನ್ನ ಹಾಕ್ತವ್ರಿಗೆ ಖಂಡಿತವಾಗ್ಲೂ ಹೆಣ್ಮಕ್ಳಿರುವಂತವ್ರಿಗೆ ಸೊ 1 ಲಕ್ಷ ರೂಪಾಯಿ ಹಣ ಸರ್ಕಾರದಿಂದ ಸಿಗತ್ತೆ. ಅದು ಒಬ್ರು ಹೆಣ್ಮಕ್ಳಿಗಾದ್ರೂ ಹಾಕ್ಬೋದು, ಅಥವಾ ನಿಮ್ಮ ಮನೆಯಲ್ಲಿ ಇಬ್ರು ಹೆಣ್ಮಕ್ಳಿದ್ದಾರೆ ಅಂದ್ರೂ ಕೂಡ ಹಾಕ್ಬೋದು. ಆದ್ರೆ ಮೂರ್ ಜನಕ್ಕೆ ಹಾಕೋ ಹಾಗಿಲ್ಲ, ಓಕೆನಾ? ಒಂದು ಮನೆಯಲ್ಲಿ ಇಬ್ರು ಹೆಣ್ಮಕ್ಳಿಗೆ 1 ಲಕ್ಷ ರೂಪಾಯಿ ಉಚಿತವಾಗಿ ಸರ್ಕಾರದಿಂದ ತಗೋಬಹುದು. ಸೊ ಇದ್ರ ಬಗ್ಗೆ ಕಂಪ್ಲೀಟ್ ಆಗಿ ನಾನು ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. ಅಂದ್ರೆ ನೀವು ಅರ್ಜಿಯನ್ನ ಯಾವ ರೀತಿ ಹಾಕ್ಬೇಕು, ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕಾಗತ್ತೆ, ಈಗಾಗಲೇ ಅರ್ಜಿಯನ್ನ ಹಾಕಿರೋರು ಈ ವರ್ಷದಲ್ಲಿ 1 ಲಕ್ಷ ರೂಪಾಯಿ ಹಣ ಪಡಿಬೇಕು ಅಂತ ಹೇಳಿದ್ರೆ ನೀವ್ ಏನೇನೆಲ್ಲ ಕೆಲಸವನ್ನ ಮಾಡಬೇಕು, ಈ ರೀತಿಯಾಗಿ ಕಂಪ್ಲೀಟ್ ಆದಂತಹ ಮಾಹಿತಿಯನ್ನ ಕೊಡ್ತಾ ಹೋಗ್ತೀನಿ. gruhalakshmi 12ನೇ ಕಂತು 13ನೇ ಕಂತಿನ ಹಣಕ್ಕೋಸ್ಕರ ಕೂಡ ವೇಟ್ ಮಾಡ್ತಾ ಇರ್ತೀರಾ, ಹಣ ಬಂದಿಲ್ಲ ಅಂತ ಹೇಳಿ ಮೆಸೇಜ್ ಮಾಡ್ತಾನೆ ಇದ್ದೀರಾ. ಅದ್ರ ಬಗ್ಗೆ ಕೂಡ ನಿಮ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ಇದೆಲ್ಲ ವಿಷಯಗಳು ನಿಮ್ಗೆ ಕಂಪ್ಲೀಟ್ ಆಗಿ ಗೊತ್ತಾಗ್ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಹೇಳಿ, ಮಧ್ಯದಲ್ಲಿ ಯಾರು ಕೂಡ ವಿಡಿಯೋನ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡ್ಬೇಡಿ. ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗು ಫುಲ್ ವಿಡಿಯೋನ ನೋಡಿದ್ರೆ ಮಾತ್ರನೇ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗುವಂತದ್ದು. ಓಕೆ ಫ್ರೆಂಡ್ಸ್, ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ ನ ನೋಡ್ತಾ ಇದ್ದೀರಾ ಅಂದ್ರೆ ಪುಣ್ಯ ಶಮನ್ ಚಾನಲ್ ಹಾಗೆ ಅನಿತಾ ಶಮನ್ ಚಾನಲ್ ಎರಡು ಚಾನಲ್ಗೂ ಕೂಡ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ಟಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ Bhagyalakshmi yojane ಬಗ್ಗೆ ಮಾತಾಡ್ತೀನಿ. ಸೊ ಭಾಗ್ಯಲಕ್ಷ್ಮಿ ಯೋಜನೆಗೆ ಈಗ ಆಲ್ರೆಡಿ ಅರ್ಜಿಯನ್ನ ಹಾಕಿ ವೇಟ್ ಮಾಡ್ತಿದ್ದೀರಾ ಅಲ್ವಾ? ಸೊ ನಮ್ಗಳಿಗೆ ದುಡ್ಡು ಬರ್ಬೇಕಾಗಿತ್ತು, ನಮ್ಮ ಮಕ್ಕಳಿಗೆ 18 ವರ್ಷ ತುಂಬ್ತು ಅಂತ ಹೇಳ್ಬಿಟ್ಟು ಅವ್ರುಗಳಿಗೆ ಇಲ್ಲಿ ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಸೊ ನಿಮ್ಗೆ ಅಬ್ಸಲ್ಯೂಟ್ಲಿ ಗೊತ್ತೇ ಇರುತ್ತೆ, ಭಾಗ್ಯಲಕ್ಷ್ಮಿ ಯೋಜನೆಗೆ ನೀವು ಅರ್ಜಿಯನ್ನ ಹಾಕಿದ್ರಿ ಅಂತ ಹೇಳಿದ್ರೆ ಸೊ 18 ವರ್ಷದವರೆಗೂ ಕೂಡ ನೀವು ಕಾಯಲೇಬೇಕಾಗತ್ತೆ. ಸೊ ಈಗ ಅರ್ಜಿಯನ್ನ ಹಾಕಿ ಯಾರಿಗೆಲ್ಲ ಹೆಣ್ಣು ಮಕ್ಕಳಿಗೆ 18 ವರ್ಷ ಕಂಪ್ಲೀಟ್ ಆಗಿದೆಯೋ ಅವ್ರುಗಳಿಗೆ ಈ ವರ್ಷ ನಾವು ಹಣ ಬಿಡುಗಡೆ ಮಾಡ್ಲಿಕ್ಕೆ ತಯಾರಿಯನ್ನ ಮಾಡ್ಕೊಂತಾ ಇದೀವಿ ಅಂತ ಹೇಳ್ಬಿಟ್ಟು ಸ್ವತಃ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆಯಾದಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಉತ್ತರವನ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ಸೊ ಈ ಒಂದು Bhagyalakshmi yojane ಜಾರಿಗೆ ಬಂದಿದ್ ಯಾವಾಗ? 2006ನೇ ಇಸ್ವಿನಲ್ಲಿ, ಹೌದಾ? ಸೊ 2006ನೇ ಇಸ್ವಿನಲ್ಲಿ ನಮ್ಮ ಯಡಿಯೂರಪ್ಪನವ್ರದ್ದು ಸರ್ಕಾರ ಇದ್ದಿದ್ದಂತದ್ದು. ಅಂತ ಸಂದರ್ಭದಲ್ಲಿ ಅವ್ರೇನ್ ಮಾಡಿದ್ರು ಅಂದ್ರೆ ಈ ಒಂದು Bhagyalakshmi yojane ಅಂತ ಹೇಳ್ಬಿಟ್ಟು ಜಾರಿಗೆ ತಂದಿದ್ದಂತದ್ದು. ಸೊ ಇಲ್ಲಿ ಸರ್ಕಾರ ಚೇಂಜ್ ಆದ್ರೂ ಕೂಡ, ಓಕೆನಾ, ಇವಾಗ ನಮ್ಮ ರಾಜ್ಯದಲ್ಲಿ ಸಿದ್ದರಾಮಯ್ಯ ಅವ್ರದ್ದು ಸರ್ಕಾರ ಆಗಿದೆ. ಆದ್ರೆ ಸರ್ಕಾರ ಯಾವುದೇ ಬದಲಾದ್ರೂ ಕೂಡ, ಆದ್ರೆ ಅವ್ರವ್ರು ಕೊಟ್ಟು ಹೋಗಿರ್ತಾರಲ್ಲ ಯೋಜನೆಗಳು ಜನಗಳಿಗೆ ಅಂತ ಹೇಳ್ಬಿಟ್ಟು, ಅದು ಯಾವುದೇ ಕಾರಣಕ್ಕೂ ಚೇಂಜ್ ಆಗೋದಿಲ್ಲ, ಅದು ಉಳ್ಕೊಂಡಿರುತ್ತೆ ಅಂತ ಹೇಳ್ಬಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ತಿಳಿಸಿದ್ದಾರೆ. ಸೊ ಹಾಗಾಗಿ 2006ನೇ ಇಸ್ವಿನಲ್ಲಿ ಯಾರೆಲ್ಲ ನಿಮ್ಮ ಮನೆಯಲ್ಲಿ ಹೆಣ್ಮಕ್ಳು ಹುಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಅರ್ಜಿಯನ್ನ ಹಾಕಿದ್ರು, ಸೊ ಇಲ್ಲಿಗೆ 2024ನೇ ಇಸ್ವಿಗೆ ಏನಾಯ್ತು, 18 ವರ್ಷ ಖಂಡಿತ ಕಂಪ್ಲೀಟ್ ಆಗಿರತ್ತೆ ಅಲ್ವಾ? ಸೊ ಇಂಥ ಫಲಾನುಭವಿಗಳು ಎಷ್ಟ್ ಜನ ಇದ್ದಾರೆ ಈಗ 18 ವರ್ಷ ತುಂಬಿಸಿರೋರು ಅಂದ್ರೆ 2 ಲಕ್ಷ ಫಲಾನುಭವಿಗಳು, ಅಂದ್ರೆ 2 ಲಕ್ಷ 18ನೇ ವಯಸ್ಸಿನ ಮಹಿಳೆಯರು ಇದ್ದಾರೆ, ಓಕೆನಾ? ಸೊ ಅಂತವ್ರುಗಳಿಗೆ ಈ ವರ್ಷದಲ್ಲೇ ನಾವು ಬಿಡುಗಡೆ ಮಾಡ್ತಾ ಇದೀವಿ. 2 ಲಕ್ಷ ಜನ ಫಲಾನುಭವಿಗಳಿಗೂ ಕೂಡ ಒಂದೊಂದು ಲಕ್ಷ ಹಣ ಹೋಗುತ್ತೆ ಎಂದಿದ್ದಾರೆ, ಓಕೆನಾ? ಅಂಡ್ ಇನ್ನೊಂದು ಮಾಹಿತಿ ನೀವು ಇಲ್ಲಿ ತಿಳ್ಕೊಬೇಕಾಗತ್ತೆ. ಇಲ್ಲಿ 18 ವರ್ಷ ತುಂಬಿ 19ನೇ ವರ್ಷಕ್ಕೆ ಬಿದ್ದಿದೆ ಅಂತ ಹೇಳಿದ್ರೆ, ಸೊ ನೀವುಗಳು ನಿಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅಂತ ಹೇಳ್ಬಿಟ್ಟು ಈ ಯೋಜನೆ ಅಡಿ ನೀವು ಹಣವನ್ನ ತಗೋಬಹುದು ಅವ್ರದನ್ನ, ಓಕೆನಾ? ಈಗ ನೀವು 19ನೇ ವರ್ಷಕ್ಕೆ ಹಣವನ್ನ ತೆಗಿತೀರಾ ಅಂದ್ರೆ ನಿಮ್ಗೆ ಫುಲ್ 1 ಲಕ್ಷ ಸಿಗೋದಿಲ್ಲ, 50% ಸಿಗತ್ತೆ. ಅಂದ್ರೆ ಅದ್ರಲ್ಲಿ ಅರ್ಧ ಅಮೌಂಟ್ ಅಷ್ಟೇ ಕೊಡ್ತಾರೆ, ಓಕೆನಾ? ಸೊ ನಿಮ್ಗೆ ಫುಲ್ ಕ್ಯಾಶ್ ಅದು 1 ಲಕ್ಷ ಕೊಡ್ತಾರೋ ಅಥವಾ 1,40,000 ಬರುತ್ತೋ, ಸೊ ಎಷ್ಟು ಬರುತ್ತೋ Bhagyalakshmi yojane ಅಡಿ ನಿಮ್ಮ ಹೆಣ್ಮಕ್ಳಿಗೆ, ಸೊ ಅದು ಫುಲ್ ಕ್ಯಾಶ್ ನಮ್ಗೆ ಸಿಗ್ಬೇಕು ಅಂದ್ರೆ ನೀವೇನ್ ಮಾಡ್ಬೇಕು ಅಂದ್ರೆ ನಿಮ್ಮ ಹೆಣ್ಮಕ್ಳಿಗೆ 21 ವರ್ಷ ಆಗೋವರೆಗೂ ಕೂಡ ಕಾಯ್ಬೇಕು ಅಂತ ಹೇಳಿ ತಿಳಿಸಿದ್ದಾರೆ, ಓಕೆನಾ? ಸೊ ಅರ್ಧ ಹಣ ಈಗ ತಗೊಂಡ್ರು ಕೂಡ ವಿದ್ಯಾಭ್ಯಾಸಕ್ಕೆ ಅಂತ ಹೇಳ್ಬಿಟ್ಟು 21 ವರ್ಷ ಕಂಪ್ಲೀಟ್ ಆದಾಗ ಇನ್ನರ್ಧ ಉಳಿದಿದ್ದ ಹಣನೂ ಕೂಡ ಕೊಡ್ತಾರೆ, ಅದ್ರಲ್ಲೇನ್ ತೊಂದ್ರೆ ಇಲ್ಲ. ಬಟ್ ಇಲ್ಲ ನಮ್ಗೆ ಒಟ್ಟಿಗೆ ಸಿಗ್ಲಪ್ಪ ಅವಳ ಮದ್ವೆಗೋ ಅಥವಾ ಇನ್ನೇನಕ್ಕೋ ಒಂದ್ ಸ್ವಲ್ಪ ಹೆಲ್ಪ್ ಆಗತ್ತೆ ನಮ್ಗೆ 1 ಲಕ್ಷ 1,40,000 ಈ ರೀತಿ ಬಂದ್ರೆ ಅನ್ಕೊಂಡ್ರೆ ನೀವು 21 ವರ್ಷ ಆಗೋವರೆಗೂ ಕೂಡ ಕಾಯ್ಬೇಕು, ಅದು ನಿಮ್ ಇಷ್ಟ, ಓಕೆನಾ? ಸೊ ಈ ರೀತಿ Bhagyalakshmi yojane ಇದೆ. ಸೊ ಈಗ ನಿಮ್ಗೆ ಅನ್ಸುತ್ತೆ ನಾವು ಕೂಡ ಭಾಗ್ಯಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಹಾಕಿದ್ವಿ, ನಮ್ಮ ಮಕ್ಳಿಗೂ 18 ವರ್ಷ ಕಂಪ್ಲೀಟ್ ಆಗಿದೆ, ನಾವ್ ಯಾವ ರೀತಿ ಹಂಗಾದ್ರೆ ಹಣ ಪಡೆಯೋದು ಅಂತ ಹೇಳಿ ನೀವು ಕೇಳೋದಾದ್ರೆ ನೀವೇನ್ ಇಲ್ಲಿ ಯಾವ್ದನ್ನು ಕೆಲಸ ಮಾಡೋ ಆಗಿಲ್ಲ, ಓಕೆನಾ? ನಿಮ್ಗೆ ಭಾಗ್ಯಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಹಾಕ್ಬೇಕಾದ್ರೆ ಭಾಗ್ಯಲಕ್ಷ್ಮಿ ಬಾಂಡ್ ಅಂತ ಹೇಳಿ ಕೊಟ್ಟಿರ್ತಾರೆ, ಇಲ್ಲ ಅಂತ ಅಂದ್ರೆ ಚೈಲ್ಡ್ ID ಅಂತ ಹೇಳಿ ಕೊಟ್ಟಿರ್ತಾರೆ ಅಲ್ವಾ? ಸೊ ID number ಇದ್ರೆ ಸಾಕು. ಭಾಗ್ಯಲಕ್ಷ್ಮಿ ಬಾಂಡ್ ನಿಮ್ಮ ಹತ್ರ ಇಲ್ಲ ಅಂತ ಅಂದ್ರೂ ಕೂಡ ಏನ್ ತೊಂದರೆ ಇಲ್ಲ ಅಂತ ಹೇಳಿದ್ದಾರೆ. ID number ಇದ್ರೆ ಸಾಕು. ಸೊ ನೀವು ಅರ್ಜಿಯನ್ನ ಹಾಕ್ಬೇಕಾದ್ರೆ ಏನೆಲ್ಲ ಡಾಕ್ಯುಮೆಂಟ್ಸ್ ಗಳನ್ನ ಇಟ್ಕೊಂಡಿದ್ರಿ ನೋಡಿ, ಅಂದ್ರೆ ಅಂಗನವಾಡಿಗಾಗಿರ್ಬೋದು, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ಕೊಟ್ಟು ಬಂದಿರ್ತೀರಾ ಅಲ್ವಾ, ಏನು ಆಧಾರ್ ಕಾರ್ಡ್ ಆಗಿರ್ಬೋದು ಅಥವಾ ವಾಸಸ್ಥಳ ಆಗಿರ್ಬೋದು, ಇನ್ಕಮ್ ಸರ್ಟಿಫಿಕೇಟ್ ಆಗಿರ್ಬೋದು, ಅದೆಲ್ಲಾನು ಮತ್ತೆ ಕೇಳ್ತಾರಂತೆ, ಓಕೆನಾ? ಹಂಗಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಮೀಡಿಯಾ ಮುಂದೆ ತಿಳಿಸಿರುವಂತದ್ದು. ಅದೆಲ್ಲ ನೀವು ರೆಡಿ ಮಾಡಿ ಇಟ್ಕೊಂಡಿರ್ಬೇಕು. ಸೊ ಯಾವತ್ತಿನ ದಿನ ನಿಮ್ಮ ಅಂಗನವಾಡಿ ಟೀಚರ್ಸ್ ನಿಮ್ಮ ಮನೆಗೆ ಬಂದು ಹೇಳೋಗ್ತಾರೋ ಅಥವಾ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ನಿಮ್ಮ ಮನೆಗೆ ಏನಾದ್ರು ಪೋಸ್ಟ್ ಬಂದ್ರೆ ನಿಮ್ದು ಈ ರೀತಿ ಮೆಚರ್ಡ್ ಆಗಿದೆ, ನಿಮ್ಗಿನ್ನ ದುಡ್ಡು ಬರುತ್ತೆ, ಈ ರೀತಿ ಡಾಕ್ಯುಮೆಂಟ್ಸ್ ನ ಸಬ್ಮಿಟ್ ಮಾಡ್ಬಿಟ್ಟು ನೀವು ನಿಮ್ಮ ಒಂದು ಹಣವನ್ನ ತಗೊಂಡೋಗಿ ಅಂತ ಹೇಳ್ತಾರೋ ಅವತ್ತಿನ ದಿನ ನೀವು ರೆಡಿ ಇರಬೇಕು. ಸೊ ಡಾಕ್ಯುಮೆಂಟ್ಸ್ ಗಳು ರೆಡಿಯಾಗಿ ಇಟ್ಕೊಂಡಿರ್ಬೇಕು. ಇದಿಷ್ಟು ನಿಮಗೆ ಗೊತ್ತಾಯ್ತಲ್ವಾ? ಬೇರೆ ಏನು ನೀವು ಪೋಸ್ಟ್ ಆಫೀಸ್ಗೆ ಹೋಗಿ ಕೇಳೋದಾಗ್ಲಿ ಅಥವಾ LIC ಆಫೀಸ್ಗೆ ಹೋಗಿ ನಮ್ದು Bhagyalakshmi yojane ದುಡ್ಡು ಬರ್ಬೇಕು ಅಂತ ಹೇಳಿ ನೀವೇನ್ ಕೇಳೋ ಹಾಗಿಲ್ಲ. ನಿಮ್ಗಳಿಗೆ ನಿಮ್ಮ ಊರಿನ ಅಂಗನವಾಡಿ ಟೀಚರ್ಸೇ ಮಾಹಿತಿಯನ್ನ ಮುಟ್ಟಿಸ್ತಾರೆ. ಸೊ ಈಗ ಆಲ್ರೆಡಿ ತಯಾರಿ ನಡೀತಾ ಇದೆ ಹಣವನ್ನ ಬಿಡುಗಡೆ ಮಾಡ್ಬೇಕು ಅಂತ ಹೇಳ್ಬಿಟ್ಟು. ಸೊ ಅದ್ರ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನ ಕೊಡ್ತಾ ಹೋಗುತ್ತೆ ಸರ್ಕಾರ. ಅವತ್ತಿನ ದಿನ ಮತ್ತೆ ವಿಡಿಯೋ ಮಾಡಿ ತಿಳಿಸ್ತೀನಿ, ಓಕೆನಾ? ಹೊಸದಾಗಿ ಯಾರಾದ್ರೂ ಅರ್ಜಿಯನ್ನ ಹಾಕ್ಬೇಕು, ನಾವು ಕೂಡ ಈ ರೀತಿ ಸರ್ಕಾರದಿಂದ 1 ಲಕ್ಷ ರೂಪಾಯಿ ಹಣವನ್ನ ಹೆಣ್ಮಕ್ಳಿರೋರು ತಗೋಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಹಾಕಿ, ಓಕೆನಾ? ಸರ್ಕಾರದಿಂದ ಬರುವಂತ ಈ ರೀತಿ ಉಚಿತ ಹಣವನ್ನ ಯಾರು ಕೂಡ ಮಿಸ್ ಮಾಡ್ಕೊಳಕ್ ಹೋಗ್ಬೇಡಿ. ಸೊ ಈ ಒಂದು ಭಾಗ್ಯಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ನೀವು ಹಾಕ್ಬೇಕು ಅಂತ ಹೇಳಿದ್ರೆ ನಿಮ್ಮ ಹತ್ರ ಏನೇನ್ ಡಾಕ್ಯುಮೆಂಟ್ಸ್ ಇರ್ಬೇಕು ಗೊತ್ತಾ? ನಿಮ್ಮ ಒಂದು ಹೆಣ್ಮಗು ಯಾವ್ದಿರುತ್ತೋ ಅವ್ರದ್ದು ಆಧಾರ್ ಕಾರ್ಡ್ ಬೇಕಾಗತ್ತೆ, ಅವ್ರದ್ದು ಬರ್ತ್ ಸರ್ಟಿಫಿಕೇಟ್ ಬೇಕಾಗತ್ತೆ, ಅದ್ರ ಜೊತೆಗೆ ಅಪ್ಪ ಅಮ್ಮಂದು ಆಧಾರ್ ಕಾರ್ಡ್ ಬೇಕಾಗತ್ತೆ, ರೇಷನ್ ಕಾರ್ಡ್ ಅದರಲ್ಲೂ BPL ಕಾರ್ಡೇ ಇರಬೇಕು, ಅಂಡ್ ವಾಸಸ್ಥಳ ದೃಢೀಕರಣ ಪತ್ರ ಬೇಕಾಗತ್ತೆ, ಅದಾದ್ಮೇಲೆ ಕ್ಯಾಸ್ಟ್ ಅಂಡ್ ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗತ್ತೆ, ಅದಾದ್ಮೇಲೆ ಅಪ್ಪ ಅಮ್ಮಂದು ಮ್ಯಾರೇಜ್ ಸರ್ಟಿಫಿಕೇಟ್ ಬೇಕಾಗತ್ತೆ. ಸೊ ನೆಕ್ಸ್ಟ್ ಇನ್ನೊಂದೇನು ಅಂತ ಹೇಳಿದ್ರೆ ಇದು ನಿಮ್ದು ಫೋಟೋ, ಫ್ಯಾಮಿಲಿ ಫೋಟೋ, ಮಗು ಜೊತೆ ಅಪ್ಪ ಅಮ್ಮ ಇರುವಂತದ್ದು, ಓಕೆನಾ? ಸೊ ಇದಿಷ್ಟು ಇತ್ತು ಅಂತ ಹೇಳಿದ್ರೆ ನಿಮ್ಮ ಊರಿನ ಅಂಗನವಾಡಿಗೆ ಹೋಗ್ಬಿಟ್ಟು ಅಂಗನವಾಡಿ ಟೀಚರ್ಸ್ ನ ಕೇಳಿದ್ರು ಕೂಡ ಅವರು ಅರ್ಜಿಯನ್ನ ಹಾಕೊಡ್ತಾರೆ, ಅಂದ್ರೆ ಆಫ್ಲೈನ್ ಅಲ್ಲಿ ಹಾಕೊಡ್ತಾರೆ. ಅಥವಾ ನೀವು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ಕೂಡ ಅರ್ಜಿಯನ್ನ ಹಾಕ್ಬೋದು. ಸೊ ಎರಡ್ ರೀತಿನಲ್ಲೂ ಆಪ್ಷನ್ ಇದೆ. ಒಟ್ಟಾರೆ ಅಂಗನವಾಡಿ ಟೀಚರ್ಸ್ಗೆ ಕೇಳಿದ್ರೆ ಇದ್ರ ಬಗ್ಗೆ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಸಿಗತ್ತೆ, ಓಕೆನಾ? ಹಾಗಾದ್ರೆ ಯಾವಾಗ್ಲಿಂದ ನೀವು ಅರ್ಜಿಯನ್ನ ಹಾಕ್ಬೇಕು ಅಂತ ಹೇಳಿದ್ರೆ ನಿಮ್ಮ ಮಕ್ಕಳು ಚಿಕ್ಕ ಮಕ್ಕಳಿದ್ದಾಗ್ಲೇ ಅರ್ಜಿಯನ್ನ ಹಾಕಿರ್ಬೇಕು. ಇದಕ್ಕೆ ನಿಮ್ಮ ಮನೆಯಲ್ಲಿ ಒಂದು ಹೆಣ್ಣು ಮಗು ಜನನ ಆಯ್ತು ಅಂತ ಹೇಳಿದ್ರೆ ನಿಮ್ಮ ಹೆಣ್ಣು ಮಗುಗೆ 1 ವರ್ಷ ಕಂಪ್ಲೀಟ್ ಆಗೋದ್ರೊಳಗಡೆ ನೀವು ಈ ಭಾಗ್ಯಲಕ್ಷ್ಮಿ ಯೋಜನೆಗೆ ಅರ್ಜಿಯನ್ನ ಹಾಕಿರ್ಬೇಕಾಗತ್ತೆ. ಅಂದ್ರೆ ಹೆಣ್ಣು ಮಗು 1 ವರ್ಷದಿಂದ ಹಿಡಿದು ಆ ಮಗು 18 ವರ್ಷ ಬರೋವರೆಗೂ ಸರ್ಕಾರ ಏನ್ ಮಾಡುತ್ತೆ ಅಂದ್ರೆ ಆ ಮಗು ಹೆಸರಲ್ಲಿ ಪ್ರತಿ ತಿಂಗಳು 3,000 ಚಿಲ್ಲರೆಯಷ್ಟು ಹಣವನ್ನ ಇಡ್ತಾ ಹೋಗುತ್ತೆ ಆ ಮಗು ಹೆಸರಲ್ಲಿ. ಸೊ ಅದು 18 ವರ್ಷ ತುಂಬಿದಾಗ ಸೊ ಎಲ್ಲಿ ಸರ್ಕಾರ ಹಣವನ್ನ ಕೊಟ್ಟಿರುತ್ತೆ ಅಲ್ವಾ, ಅದು 18 ವರ್ಷಕ್ಕೆ ಎಷ್ಟು ದುಡ್ಡಾಗಿರುತ್ತೋ ಅದಕ್ಕೆ ಇಂಟ್ರೆಸ್ಟ್ ಅದು ಇದು ಅಂತ ಹೇಳಿ ಸೇರಿಸ್ಬಿಟ್ಟು 1 ಲಕ್ಷ ಚಿಲ್ಲರೆಯನ್ನ ಪೋಸ್ಟ್ ಆಫೀಸು ಅಥವಾ LICಗೆ ಅವರು ಡೆಪಾಸಿಟ್ ಮಾಡಿರ್ತಾರೆ. ನಿಮ್ಮ ಮಗುವಿಗೆ 18 ವರ್ಷ ಆದ್ಮೇಲೆ ಆ ದುಡ್ಡನ್ನ ಸೊ ನಿಮ್ ಮದ್ವೆ ಖರ್ಚಿಗೋ ಅಥವಾ ವಿದ್ಯಾಭ್ಯಾಸಕ್ಕೋ ಒಟ್ಟಾರೆ ಯಾವ್ದೋ ರೀತಿನಲ್ಲಿ ಹೆಣ್ಮಕ್ಳಿಗೆ ಹೆಲ್ಪ್ ಆಗ್ಲಿ ಅಂತ ಹೇಳ್ಬಿಟ್ಟು ಸರ್ಕಾರ ಕೊಡುವಂತದ್ದು. ಈ ರೀತಿಯಾಗಿ ನೀವು ಅರ್ಜಿಯನ್ನ ಹಾಕೋಬಹುದಾಗಿರುತ್ತೆ. ಅಂಡ್ ಇನ್ನೊಂದು ವಿಷಯ, ನಿಮ್ಗೆ ಭಾಗ್ಯಲಕ್ಷ್ಮಿ ಯೋಜನೆಗೆ ಈಗ ಆಲ್ರೆಡಿ ಅಪ್ಲಿಕೇಶನ್ ಹಾಕಿರೋರ್ಗೂ ಕೂಡ ಕೆಲವೊಂದು ಡೌಟ್ಸ್ ಬಂದ್ಬಿಡತ್ತೆ. ಸೊ ಏನು ಅಂತ ಹೇಳ್ತೀನಿ ನೋಡಿ, ಅಂದ್ರೆ ನಿಮ್ಗೆ ಈ ಡೌಟ್ ಇರ್ಬೋದೇನೋ ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿ ನಾನು ಹೇಳ್ತಾ ಇದ್ದೀನಿ. ಅನಿತಾ, Bhagyalakshmi yojane ಅಂತ ಅಂದ್ರೇನು, ಹಾಗೆ ಸುಕನ್ಯಾ ಸಮೃದ್ಧಿ ಯೋಜನೆ ಅಂತ ಅಂದ್ರೆ ಏನು ಅಂತ ಹೇಳಿ ಕೇಳ್ತೀರಾ ಅಲ್ವಾ? ಯಾಕೆಂದ್ರೆ ಈಗ ಎಷ್ಟೋ ಜನ ಹೇಳ್ತಾ ಇದ್ದಾರೆ Bhagyalakshmi yojane ಅನ್ನೋದಿಲ್ಲ, ನಿಂತೋಗಿದೆ, ಸುಕನ್ಯಾ ಸಮೃದ್ಧಿ ಯೋಜನೆ ಮಾಡ್ಸಿರೋರ್ಗೆ ಅಷ್ಟೇ ದುಡ್ಡು ಬರೋದು ಅಂತ ಹೇಳ್ಬಿಟ್ಟು ನಿಮ್ಮ ಊರಿನ ಜನಗಳ ಬಾಯಿಲಾಗಿರ್ಬೋದು ಅಥವಾ ನಿಮಗೆ ಗೊತ್ತಿರೋರಾಗಿರ್ಬೋದು ಅಥವಾ ಎಲ್ಲೋ ಒಂದು ವಿಡಿಯೋದಲ್ಲಿ ಯೂಟ್ಯೂಬ್ ಅಲ್ಲಿ ನೋಡಿರ್ತೀರಾ ಅನ್ಕೊಳ್ಳಿ, ಓಕೆನಾ? ಸೊ ನಿಮ್ಮ ಒಂದು ಡೌಟ್ಗೆ ಇವತ್ತು ಉತ್ತರವನ್ನ ಕೊಡ್ತೀನಿ ನೋಡಿ. ಸೊ ಇಲ್ಲಿ Bhagyalakshmi yojane ಮತ್ತೆ ಸುಕನ್ಯಾ ಸಮೃದ್ಧಿ ಯೋಜನೆ ಎರಡೂ ಕೂಡ ಒಂದೇನೆ ಇವಾಗ, ಓಕೆನಾ? ಸೊ ಇದು ಮುಂಚೆ ಏನಾಗಿತ್ತು ಅಂತ ಹೇಳಿದ್ರೆ Bhagyalakshmi yojane ಅಂತ ಹೇಳ್ಬಿಟ್ಟು 2006ನೇ ಇಸ್ವಿಯಿಂದನೂ ಆ ಒಂದು ಯೋಜನೆಗೆ ಹೆಸರನ್ನ ಇಟ್ಟಿದ್ರು, ಓಕೆನಾ? ಸೊ ಈಗ ಏನ್ ಮಾಡಿದ್ದಾರೆ ಗೊತ್ತಾ, Bhagyalakshmi yojane ಅನ್ನೋ ಒಂದು ಹೆಸರನ್ನ ತೆಗ್ದಾಕ್ಬಿಟ್ಟು ಸುಕನ್ಯಾ ಸಮೃದ್ಧಿ ಯೋಜನೆ ಅಂತ ಹೇಳ್ಬಿಟ್ಟು ಮರ್ಜ್ ಆಗಿದ್ದಾರೆ, ಓಕೆನಾ? ಸೊ ಸುಕನ್ಯಾ ಸಮೃದ್ಧಿ ಯೋಜನೆ ಅಂದ್ರು ಅದೇನೆ, ಭಾಗ್ಯಲಕ್ಷ್ಮಿ ಯೋಜನೆ ಅಂದ್ರು ಅದೇನೆ. ಬಟ್ ಸುಕನ್ಯಾ ಸಮೃದ್ಧಿ ಯೋಜನೆಯಲ್ಲಿ ನಾವು ಪೋಸ್ಟ್ ಆಫೀಸಿಗೆ ಹಣ ಕಟ್ತೀವಲ್ಲ ಅನಿತಾ ಅಂತ ಹೇಳಿ ನೀವು ಅದನ್ನು ಕೇಳ್ಬೋದು. ಸುಕನ್ಯಾ ಸಮೃದ್ಧಿ ಯೋಜನೆಯಲ್ಲಿ ನಿಮ್ಗೆ ಎರಡ್ ರೀತಿನಲ್ಲಿ ಇರುತ್ತೆ ಇವಾಗ, ಓಕೆನಾ? ಒಂದು Bhagyalakshmi yojane ಈಗ ಮರುನಾಮಕರಣ ಆಯ್ತಲ್ವಾ, ಅದು ನಿಮ್ಗೆ ಉಚಿತವಾಗಿ ಹಣ ಸಿಗತ್ತೆ ಅರ್ಜಿಯನ್ನ ಹಾಕಿದ್ರೆ ಸುಕನ್ಯಾ ಸಮೃದ್ಧಿ ಯೋಜನೆಯಲ್ಲಿ ಈಗ ಎರಡ್ ರೀತಿನಲ್ಲಿ. ಈಗ ಭಾಗ್ಯಲಕ್ಷ್ಮಿ ಯೋಜನೆನೆ ಸುಕನ್ಯಾ ಸಮೃದ್ಧಿ ಯೋಜನೆ ಜೊತೆ ಮರ್ಜ್ ಮಾಡ್ಕೊಂಡಿದ್ದಾರೆ, ಓಕೆನಾ? ಈಗ Bhagyalakshmi yojane ಅನ್ನೋ ಒಂದು ಮಾತನ್ನ ಆಡ್ತಾ ಇಲ್ಲ, ಸುಕನ್ಯಾ ಸಮೃದ್ಧಿ ಯೋಜನೆ ಅಂತಾನೆ ಕರೀತಾ ಇದ್ದಾರೆ, ಓಕೆನಾ? ಇನ್ನೊಂದ್ ರೀತಿ ಹೆಂಗಿದೆ ಅಂದ್ರೆ ನೀವೇ ದುಡ್ಡನ್ನ ಕಟ್ಟೋದು ಪೋಸ್ಟ್ ಆಫೀಸ್ಗೆ, ಓಕೆನಾ? ಸೊ ಈಗ ಫಾರ್ ಎಕ್ಸಾಂಪಲ್ ನೀವು ಒಂದೊಂದ್ ಸಾವಿರ ರೂಪಾಯಿ ಪ್ರತಿ ತಿಂಗಳು ಕಟ್ಕೊಂಡು ಹೋಗ್ತೀರಾ ಅಂತ ಹೇಳಿದ್ರೆ ಒಂದು ವರ್ಷಕ್ಕೆ 12,000 ಆಗಿರುತ್ತೆ ಅಲ್ವಾ? ಸೊ ಅದೇ ರೀತಿಯಾಗಿ ನಿಮ್ಮ ಹೆಣ್ಮಕ್ಳಿಗೆ 18 ವರ್ಷ ತುಂಬವರೆಗೂ ಅದಕ್ಕೆ ನೀವೇ ಹಣವನ್ನ ಕಟ್ಟಬೇಕಾಗತ್ತೆ. ಆದ್ರೆ ನೀವು ಹಣವನ್ನ ಕಟ್ಟಿದಾಗ 3 ಪಟ್ಟು ಹೆಚ್ಚು ಹಣ ನಿಮ್ಮ ಹೆಣ್ಮಕ್ಳಿಗೆ ಸಿಗತ್ತೆ ಆ ಒಂದು ಯೋಜನೆಯಲ್ಲಿ. ಅಂದ್ರೆ ಸುಕನ್ಯಾ ಸಮೃದ್ಧಿ ಯೋಜನೆಯಲ್ಲಿ ಅದು ಎರಡನೇ ಆಪ್ಷನ್. ನೀವೇ ದುಡ್ಡು ಕಟ್ಕೊಂಡು ಹೋಗ್ತೀರಾ ಅಂತ ಹೇಳಿದ್ರೆ ನಿಮ್ಮ ದುಡ್ಡಿಗೆ 3 ಪಟ್ಟು ಲಾಭವನ್ನ ಸರ್ಕಾರ ಕೊಡುತ್ತೆ, ಓಕೆನಾ? ಅಥವಾ ನಮ್ಗೆ ದುಡ್ಡು ಕಟ್ಟೋವಷ್ಟು ಶಕ್ತಿ ಇಲ್ಲ ಅಂತ ಹೇಳಿದ್ರೆ ನೀವು ಉಚಿತವಾಗಿ 1 ಲಕ್ಷ ಸಿಗುತ್ತಲ್ವಾ, ಹಿಂಗೆ ಅರ್ಜಿಯನ್ನ ಹಾಕೊಂಡ್ರು ಕೂಡ ಹಾಕೋಬಹುದು. ಸೊ ಒಟ್ಟಾರೆ ಈಗ ನಿಮ್ಗೆ ಕನ್ಫ್ಯೂಷನ್ ಕ್ಲಿಯರ್ ಆಗಿದ್ಯಾ? ಸುಕನ್ಯಾ ಸಮೃದ್ಧಿ ಯೋಜನೆ ಅಂತಾನೆ ಭಾಗ್ಯಲಕ್ಷ್ಮಿ ಯೋಜನೆಯನ್ನು ಕೂಡ ಕರೀತಾರೆ, ಓಕೆನಾ? ಅಂಡ್ ಇನ್ನೊಂದು ವಿಷಯ, ನಮ್ಗೆ ಈಗೆಲ್ಲ ಅರ್ಜಿಯನ್ನ ಹಾಕೋರ್ಗೆ ಭಾಗ್ಯಲಕ್ಷ್ಮಿ ಬಾಂಡೇ ಕೊಡ್ತಾ ಇಲ್ಲ ಮೇಡಮ್ ಅಂತ ಹೇಳಿ ನೀವೇನಾದ್ರೂ ಕೇಳೋದಾದ್ರೆ, ಸೊ ಸದ್ಯದ ಮಟ್ಟಿಗೆ ಎಷ್ಟೋ ಜನಗಳಿಗೆ ಭಾಗ್ಯಲಕ್ಷ್ಮಿ ಬಾಂಡ್ಗಳು ಸಿಗ್ತಾ ಇಲ್ಲ. ಸೊ ತೊಂದ್ರೆ ಏನಿಲ್ಲ. ಸೊ ನೀವು ಅರ್ಜಿಯನ್ನ ಹಾಕಿದಾಗ ನಿಮ್ಗೆ ಏನು ಮಗುವಿನ ಸಂಖ್ಯೆ ಅಂದ್ರೆ ಚೈಲ್ಡ್ ಐಡಿ ಅಂತ ಹೇಳಿ ಬರೆದು ಕೊಡ್ತಾರೆ. ಆ ನಂಬರ್ನ ನಿಮ್ಗೆ 18 ವರ್ಷ ತುಂಬುತ್ತಲ್ಲ ನಿಮ್ ಮಕ್ಕಳಿಗೆ, ಸೊ ಅಲ್ಲಿವರೆಗೂ ಆ ನಂಬರ್ನ ಮಿಸ್ ಆಗದೆ ಇರೋ ರೀತಿನಲ್ಲಿ ನೀವು ಇಟ್ಕೊಂಡಿರ್ಬೇಕು. ಅರ್ಥ ಆಗ್ತಾ ಇದೆ? ಆ ನಂಬರ್ ಇದ್ರೇನೆ ನಿಮ್ಗಳಿಗೆ ದುಡ್ಡು ಬರುವಂತದ್ದು. ಸೊ ಈಗ ನಿಮ್ಮ ಕನ್ಫ್ಯೂಷನ್ ಕ್ಲಿಯರ್ ಆಯ್ತು ಅಂತ ಅನ್ಕೊಂಡಿದೀನಿ. ಇಲ್ಲ ನಮ್ಮ ಮಕ್ಳಿಗೆ ಇನ್ನೂ 17 ವರ್ಷ ಆಗಿದೆ, ನಮ್ಗೆ ಯಾವಾಗ ದುಡ್ಡು ಬರುತ್ತೆ ಅಂತ ಕೇಳೋದಾದ್ರೆ ನಿಮ್ಮ ಮಕ್ಳಿಗೆ 18 ವರ್ಷ ತುಂಬೋದು ಯಾವಾಗ? ಮುಂದಿನ ವರ್ಷಕ್ಕಲ್ವಾ? ಸೊ ಮುಂದಿನ ವರ್ಷಕ್ಕೆ ನಿಮ್ಗೂ ಕೂಡ ದುಡ್ಡು ಬಿಡುಗಡೆ ಮಾಡ್ತಾರೆ. ಸೊ ಇದಿಷ್ಟು ಈಗ Bhagyalakshmi yojane ಬಗ್ಗೆ ಸಂಪೂರ್ಣವಾದಂತ ಮಾಹಿತಿ ನಿಮ್ಗೆ ಗೊತ್ತಾಗಿದೆ ಅಂತ ಅನ್ಕೊಂಡಿದೀನಿ. ಅಂಡ್ ಇನ್ನ ಕೆಲವೊಬ್ರು ಕೇಳ್ತಾರೆ, ಅನಿತಾ ನಮ್ಗೆ ಈ ಯೋಜನೆನೇ ಗೊತ್ತಿರ್ಲಿಲ್ಲ, ನಮ್ಮ ಮಕ್ಕಳಿಗೆ ಆಲ್ರೆಡಿ ಒಂದ್ 5 ವರ್ಷ ನಡೀತಾ ಇದೆ, 6 ವರ್ಷ ನಡೀತಾ ಇದೆ, ನಾವು ಅರ್ಜಿಯನ್ನ ಹಾಕ್ಬೋದಾ ಅಂತಂದ್ರೆ ಖಂಡಿತವಾಗ್ಲೂ ಹಾಕೋಕ್ ಆಗೋದಿಲ್ಲ. ಮಗು ಹುಟ್ಟಿ 1 ವರ್ಷದ ಒಳಗಡೆನೆ ನೀವು ಅರ್ಜಿಯನ್ನ ಹಾಕ್ಬೇಕಾಗತ್ತೆ. ಅಂಡ್ ಇಲ್ಲಿ ನಮ್ಮ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಇನ್ನೊಂದು ಮಾತನ್ನ ಹೇಳಿದ್ದಾರೆ. ಸೊ ಏನು ನಾವು ಮಕ್ಕಳಿಗೆ ಅಂತ ಹೇಳ್ಬಿಟ್ಟು ಈ ಒಂದು ಸರ್ಕಾರದಿಂದ ದುಡ್ಡನ್ನ ಕೊಡ್ತಾ ಇದೀವೋ ಆ ದುಡ್ಡನ್ನ ಬೇರೆ ಖರ್ಚಿಗೆ ದಯಮಾಡಿ ಬಳಸ್ಕೊಳಕ್ ಹೋಗ್ಬೇಡಿ. ಅದು ನಿಮ್ಮ ಹೆಣ್ಮಕ್ಳಿಗೆ ಒಟ್ಟಾರೆ ಅವ್ರಿಗೆ ಒಂದು ಒಡವೆ ತಕ್ಕೊಳಕ್ ಆಗಿರ್ಬೋದು, ಅಥವಾ ಅವರ ಮದ್ವೆ ಖರ್ಚಿಗಾಗಿರ್ಬೋದು, ಅಥವಾ ಏನ್ ಹೇಳ್ತಾರೆ ಅವರ ಓದಿನ ಖರ್ಚಿಗೆ, ವಿದ್ಯಾಭ್ಯಾಸಕ್ಕಾಗಿರ್ಬೋದು ಬಳಸ್ಕೊಳ್ಳಿ ಅಂತ ಹೇಳಿ ತಿಳಿಸಿರುವಂತದ್ದು. ಯಾಕಂದ್ರೆ ಮಕ್ಕಳಿಗೋಸ್ಕರ ಮಾಡಿರೋದ್ರಿಂದ ಮಕ್ಕಳಿಗೋಸ್ಕರನೇ ಅದಾಗ್ಲಿ ಅಂತ ಹೇಳಿದ್ದಾರೆ. ಆಕ್ಚುಲಿ ಅವರು ಕೊಡೋ 1 ಲಕ್ಷ ರೂಪಾಯಿಲೇ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ ಎಲ್ಲ ಮುಗಿಯೋದಿಲ್ಲ, ನಿಮ್ಮ ಮಕ್ಕಳ ಮದ್ವೆ ಕೂಡ ಕಂಪ್ಲೀಟ್ ಆಗಿ ಮುಗಿಯೋದಿಲ್ಲ, ಅದು ನಮಗೂ ಕೂಡ ಗೊತ್ತಿರತ್ತೆ. ಆದ್ರೆ ಎಲ್ಲೋ ಒಂದ್ ಕಡೆ 1 ಲಕ್ಷ ರೂಪಾಯಿ ಉಚಿತವಾಗಿ ಸಿಗ್ತಾ ಇದೆ ಅಂತ ಹೇಳಿದ್ರೆ ಯಾರು ಕೊಡಕ್ ಬರ್ತಾರೆ? ಈಗ ನಾವುಗಳೇ 1 ಲಕ್ಷ ರೂಪಾಯಿ ದುಡಿಬೇಕು ಅಂದ್ರೆ ಎಷ್ಟು ಕಷ್ಟಪಟ್ಟಿರ್ತೀವಿ ಅಲ್ವಾ? ಇವತ್ತಿನ ಜನರೇಷನ್ ಅಲ್ಲಂತೂ ಒಂದ್ 15,000 20,000 ತಿಂಗಳಿಗೆ ಅಷ್ಟೇ ಸಂಬಳ ಬರುವಂತದ್ದು. ಅದನ್ನ ನಾವು ಕೂಡಿಡ್ಬೇಕು 1 ಲಕ್ಷ ರೂಪಾಯಿ ಅಂದ್ರೆ ಒಂದು ವರ್ಷ ಎಲ್ಲ ಕಾಯ್ಬೇಕಾಗತ್ತೆ. ಸೊ ಅಂತದ್ರಲ್ಲಿ ಉಚಿತವಾಗಿ ಹಣ ಬರ್ತಾ ಇದೆ, ಅದು ಚಿಕ್ಕದಾಗ್ಲಿ ದೊಡ್ಡದಾಗ್ಲಿ ಒಟ್ಟಾರೆ ನಿಮ್ಮ ಮಕ್ಕಳಿಗೆ ಅದನ್ನ ಖರ್ಚು ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಇದಿಷ್ಟು Bhagyalakshmi yojane ಬಗ್ಗೆ ನಿಮ್ಗೆ ಗೊತ್ತಾಯ್ತು ಅನ್ಕೊಂಡಿದೀನಿ. ಸೊ ನೆಕ್ಸ್ಟ್ gruhalakshmi yojane 12ನೇ ಕಂತು 13ನೇ ಕಂತಿನ ಹಣದ್ರ ಬಗ್ಗೆ ಹೇಳ್ಬೇಕು ಅನ್ನೋದಾದ್ರೆ, ಸೊ 4,000 ರೂಪಾಯಿ ಹಣ ಯಾವಾಗ ಬಿಡುಗಡೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ನಾನೀಗ ಆಲ್ರೆಡಿ Anitha Shamanth YouTube channel ಅಲ್ಲಿ ಅಪ್ಲೋಡ್ ಮಾಡಿದೀನಿ. ಸೊ ಆ ಚಾನಲ್ ಅಲ್ಲಿ ನೀವು ನೋಡಿದ್ರೆ ಸೊ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ನೀವು ತಿಳ್ಕೊಬಹುದು. ಇದೇ ವಿಡಿಯೋದಲ್ಲಿ ನಾನು gruhalakshmi yojane ಬಗ್ಗೆ ಹೇಳ್ತಾ ಹೋಗ್ತೀನಿ ಅಂದ್ರೆ ಈ ವಿಡಿಯೋ ಇನ್ನೂ ಕೂಡ ಲೆಂತಿ ಆಗುತ್ತೆ, ನಿಮ್ಗೂ ಕೂಡ ಜಾಸ್ತಿ ನಿಮಿಷ ಆದಾಗ ವಿಡಿಯೋ ನೋಡ್ಲಿಕ್ಕೆ ಬೋರ್ ಆಗುತ್ತೆ. ಹಂಗೂ ಕೂಡ ಕಮೆಂಟ್ ಮಾಡ್ತೀರಾ, ಅನಿತಾ ಇಷ್ಟೊಂದು ಉದ್ದ ನೀವು ವಿಡಿಯೋ ಮಾಡ್ತೀರಾ ಅಂತ ಹೇಳ್ಬಿಟ್ಟು. ಸೊ ನಾನು ಸಂಪೂರ್ಣ ವಿಷಯವನ್ನ ಹೇಳ್ಬೇಕಾದ್ರೆ ಏನಾಗುತ್ತೆ ಅಂದ್ರೆ ವಿಡಿಯೋ ಎಷ್ಟು ಲೆಂತಿ ಆಗುತ್ತೆ ಅಂತ ನನ್ಗೆ ಗೊತ್ತಿರೋದಿಲ್ಲ, ಅರ್ಧಂಬರ್ಧ ಇನ್ಫಾರ್ಮೇಶನ್ ನನಗೆ ಕೊಡೋದಕ್ಕೂ ಆಗೋದಿಲ್ಲ. ಸೊ ಹಂಗಾಗಿ ನಿಮ್ಗೂ ಬೇಜಾರಾಗೋದು ಬೇಡ. ನೀವು ಫ್ರೀ ಇರೋ ಟೈಮ್ ನಲ್ಲಿ gruhalakshmi yojane ಬಗ್ಗೆ ನಿಮ್ಗೆ ಗೊತ್ತಾಗ್ಬೇಕು ಅಂತ ಅನ್ಕೊಂಡ್ರೆ Anitha Shamanth ಯೂಟ್ಯೂಬ್ ಚಾನಲ್ ಅಲ್ಲಿ ಹೋಗಿ ನೋಡಿದ್ರೆ ನಿಮ್ಗೆ ವಿಷಯ ತಿಳಿಯುತ್ತೆ, ಓಕೆನಾ? ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟನೇ. ಇವತ್ತಿನ ವಿಡಿಯೋದಿಂದ ಸ್ವಲ್ಪನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂದ್ರೆ, ಇನ್ನು ಯಾರಾದ್ರೂ ಸಬ್ಸ್ಕ್ರೈಬ್ ಆಗದೆ ವಿಡಿಯೋನ ನೋಡ್ತಾ ಇದ್ದೀರಾ ಅಂದ್ರೆ Anitha Shamanth YouTube channel ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವರು ಇವತ್ತಿನ ವಿಡಿಯೋಗೆ ಪುಟ್ಟದೊಂದು ಲೈಕ್ ಮಾಡಿ, ಅಷ್ಟೇ ಕೇಳೋದು. ಸೊ ನಾನು ನಿಮ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.